ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಾಮಾಯಣ ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಪ್ರಮುಖವಾದುದು. ಈ ಬೃಹತ್ ಕಾವ್ಯವನ್ನ ವಾಲ್ಮೀಕಿ ಮಹರ್ಷಿಗಳು ರಚಿಸಿದ್ದಾರೆ. ಇದು ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ರಾಮಾಯಣದ ರಚನಾ ಕಾಲ ಕ್ರಿಸ್ತಪೂರ್ವ ಐದನೇ ಶತಮಾನದಿಂದ ಕ್ರಿಸ್ತಪೂರ್ವ ಒಂದನೇ ಶತಮಾನವೆಂದು ನಿರ್ಧರಿಸಲಾಗಿದೆ. ಈ ಕಾಲವು ಮಹಾಭಾರತದ ಮೊದಲ ಆವೃತ್ತಿಗಳಿಗೆ ಹತ್ತಿರವಾದ ಕಾಲ ಎಂದು ಹೇಳಲಾಗುತ್ತದೆ. ಆದರೆ ಬೇರೆ ಪೌರಾಣಿಕಗಳಂತೆ ಈ ಕಾವ್ಯವು ಅನೇಕ ಮಾರ್ಪಾಡುಗಳಿಗೆ ಒಳಗಾಗಿರೋದ್ರಿಂದ ಇದರ ನಿಖರವಾದ ಕಾಲ ಊಹಿಸೋದು ಕಷ್ಟವಾಗಿದೆ. ರಾಮಾಯಣ ಕೇವಲ ಹಿಂದೂ ಧಾರ್ಮಿಕ ಕೃತಿಯಾಗಿ ಉಳಿದಿಲ್ಲ. ಎಂಟನೇ ಶತಮಾನದಿಂದ ಅನೇಕ ಭಾರತೀಯ ವಸಾಹತುಗಳು ಆಗ್ನೇಯ ಏಷ್ಯಾದಲ್ಲಿ ಏರ್ಪಟ್ಟಾಗ ರಾಮಾಯಣದ ಕತೆ ವಿವಿಧ ರೂಪಾಂತರಗಳ ಮೂಲಕ ಆ ದೇಶಗಳಿಗೂ ಹರಡಿತು. ಈ ಪ್ರದೇಶದಲ್ಲಿ ಖ್ಮೇರ್, ಮಜಪಾಹಿತ್, ಶೈಲೇಂದ್ರ, ಚಂಪಾ, ಶ್ರೀವಿಜಯ ಮೊದಲಾದ ಕೆಲವು ಮುಖ್ಯ ಭಾರತೀಯ ಸಾಮ್ರಾಜ್ಯಗಳು ಸ್ಥಾಪಿಸಲ್ಪಟ್ಟವು. ಇವುಗಳ ಮೂಲಕ Ramayana Indonesia, Thailand, Cambodia, Malaysia, Vietnam ಮತ್ತು ಲಾವೋಸ್ಗಳಲ್ಲಿ ಸಾಹಿತ್ಯ, ಶಿಲ್ಪಕಲೆ ಮತ್ತು ನಾಟಕದ ಮಾಧ್ಯಮಗಳಲ್ಲಿ ವ್ಯಕ್ತವಾಯಿತು. ರಾಮನ ಸುತ್ತ ಸುತ್ತುವ ಮಹಾಕಾವ್ಯವೇ ರಾಮಾಯಣ. ರಾಮಾಯಣದಲ್ಲಿ ರಾಮನ ಪಾತ್ರ ಮಾತ್ರವಲ್ಲ, ಅನೇಕ ಆದರ್ಶ ಪಾತ್ರಗಳನ್ನು ನಾವು ನೋಡಬಹುದು. ರಾಮಾಯಣದಲ್ಲಿ ಪುರುಷರಷ್ಟೇ ಮಹಿಳೆಯರೂ ಕೂಡ ಪ್ರಬಲರಾಗಿದ್ರು ಮತ್ತು ಅತ್ಯಂತ ಸುಂದರಿಯರಾಗಿದ್ರು. ರಾಮಾಯಣದಲ್ಲಿನ ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ ಒಂದಾದ ತ್ಯಾಗಮಯಿ ಊರ್ಮಿಳೆಯ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮಹರ್ಷಿ ವಾಲ್ಮೀಕಿ ರಚಿಸಿರುವ ರಾಮಾಯಣದಲ್ಲಿನ ಪಾತ್ರಗಳೆಲ್ಲವೂ ಒಂದಕ್ಕಿಂತ ಒಂದು ವಿಭಿನ್ನವಾದವು. ಅಂತಹ ಪಾತ್ರಗಳಲ್ಲಿ ಒಂದಾದ ತ್ಯಾಗಮಯಿ, ಕರುಣಾಮಯಿ, ಆದರೂ ಎಲೆಮರೆಯ ಕಾಯಿಯಂತಿದ್ದು ತನ್ನವರಿಗಾಗಿ ಹದಿನಾಲ್ಕು ವರ್ಷ ಸಹನಾ ಮೂರ್ತಿಯಂತಿದ್ದವಳೇ ಲಕ್ಷ್ಮಣನ ಮಡದಿ ಊರ್ಮಿಳೆ. ಅದೆಷ್ಟೋ ವರ್ಷಗಳ ಬಳಿಕ ಮಕ್ಕಳಿಲ್ಲದ ಜನಕ ಮಹಾರಾಜನಿಗೆ ಉಳುಮೆ ಮಾಡುವಾಗ ಸೀತೆ ಭೂಮಿಯಲ್ಲಿ ಸಿಗುತ್ತಾಳೆ. ಆ ಮಗುವನ್ನ ಅತಿ ಪ್ರೀತಿಯಿಂದ ಸಾಕಿ ಸಲಹುವ ಜನಕ ಮಹಾರಾಜ ಮತ್ತು ಅವನ ಪತ್ನಿ ಸುನಯನಾಗೆ ಜನಿಸಿದ ಮೊದಲ ಮಗಳೇ ಊರ್ಮಿಳೆ. ಅಕ್ಕ ಸೀತಾಳ ಆರೈಕೆಯಲ್ಲಿ ಬೆಳೆದ ಊರ್ಮಿಳೆ ಎಂದಿಗೂ ಸೀತೆಯ ಬಗ್ಗೆ ಅಸೂಯೆ ಪಡ್ಲೇ ಇಲ್ಲ. ತನ್ನ ತಂದೆ ತಾಯಿ ಸೀತೆಯನ್ನ ತನಗಿಂತ ಹೆಚ್ಚು ಎನ್ನುವಂತೆ ನೋಡಿಕೊಂಡ್ರು. ಅವಳಿಗೆ ಎಲ್ಲದರಲ್ಲೂ ಮೊದಲ ಆದ್ಯತೆ ಕೊಟ್ರು. ಒಂದು ದಿನವೂ ಅದರ ಬಗ್ಗೆ ಯೋಚಿಸದೆ ತನ್ನ ಕೆಲಸದಲ್ಲಿ ತಲ್ಲೀಣಲಾಗುತ್ತಿದ್ಲು ಊರ್ಮಿಳೆ. ಇತ್ತ ಸ್ವಯಂವರದಲ್ಲಿ ಯಾರು ಮುರಿಯದ ಶಿವಧನಸ್ಸನ್ನ ಮಹರ್ಷಿ ವಿಶ್ವಾಮಿತ್ರರು ಕರೆತಂದ ಅಯೋಧ್ಯ ನಗರಿಯ ದಶರಥ ಮಹಾರಾಜನ ಜ್ಯೇಷ್ಠ ಪುತ್ರನಾದ ರಾಮನು ಮುರಿಯಲು ಅಂದಿಗೆ ಸೀತಾ ಕಲ್ಯಾಣ ಏರ್ಪಡುತ್ತದೆ. ರಾಮನ ಜೊತೆಗೆ ಬಂದ ಲಕ್ಷ್ಮಣನನ್ನ ವರಿಸಲು ಊರ್ಮಿಳೆಯನ್ನ ಜನಕ ಮಹಾರಾಜ ಕೇಳಿದಾಗ ಊರ್ಮಿಳೆ ತನ್ನ ತಂದೆಯ ನಿಶ್ಚಯಕ್ಕೆ ಒಪ್ಪುತ್ತಾಳೆ. ಸೀತಾ ಊರ್ಮಿಳೆಯ ಕಲ್ಯಾಣ ರಾಮ ಲಕ್ಷ್ಮಣರೊಟ್ಟಿಗೆ ವಿಜೃಂಭಣೆಯಿಂದ ನಡೆದು ಮಿಥಿಲೆಯಿಂದ ಅಯೋಧ್ಯೆ ನಗರಿಗೆ ಬರ್ತಾರೆ. ಲಕ್ಷ್ಮಣ ತುಂಬಾ ನಿಷ್ಠಾವಂತ, ಯಾವಾಗಲೂ ತನ್ನ ಅಣ್ಣನ ಏಳಿಗೆಗಾಗಿಯೇ ಶ್ರಮಿಸಿದವನು. ಊರ್ಮಿಳೆಯ ಬಗ್ಗೆಯೂ ಅಪಾರವಾದ ಪ್ರೀತಿ ಹೊಂದಿದ್ರೂ ಅದನ್ನು ಎಂದಿಗೂ ತೋರಿಸಲು ಆಗ್ಲೇ ಇಲ್ಲ ಅವನಿಗೆ. ಸೀತಾರಾಮರ ಕಲ್ಯಾಣ ಮುಗಿದು ರಾಮನ ಪಟ್ಟಾಭಿಷೇಕದ ಸಂದರ್ಭ ಬಂದೇ ಬಿಟ್ಟಿತು ಎಂದು ಎಲ್ಲರೂ ಸಂತಸದಿಂದ ಇರುವಾಗಲೇ ಮರುದಿನವೇ ಬರ ಸಿಡಿಲ್ನಂತೆ ಬಂದ ಸುದ್ದಿ ಕಿವಿಗೆ ಅಪ್ಪಳಿಸಿತ್ತು. ಇದನ್ನ ಕೇಳಿದ ಲಕ್ಷ್ಮಣನ ಸಿಟ್ಟು ನೆತ್ತಿಗೇರಿತು. ಸುದ್ದಿ ತಿಳಿದ ಊರ್ಮಿಳೆ ಏನೆಂದು ತಾನೇ ಗಂಡನಿಗೆ ಸಮಾಧಾನ ಮಾಡಿದ್ಲು. ಲಕ್ಷ್ಮಣನ ಎದುಸುರು ಕಿವಿಗೆ ತಾಕಿತ್ತಾದ್ರೂ ಊರ್ಮಿಳೆ ಸಮಾಧಾನದಿಂದ ಮಾತನಾಡಿದ್ಲು. ಅವನನ್ನ ತನ್ನ ತೋಳಲ್ಲಿ ತಬ್ಬಿ ಸಾಂತ್ವನ ಮಾಡಿದ್ಲು. ಆದರೆ ಲಕ್ಷ್ಮಣ ಅದ್ಯಾವುದರ ಪರಿವೇ ಇಲ್ಲದಂತೆ ಅಲ್ಲಿಂದ ಎದ್ದು ತನ್ನ ಅಣ್ಣನ ಬಳಿಗೆ ಹೋಗ್ತಾನೆ. ಅಣ್ಣನನ್ನ ನೋಡಿ ಕಣ್ಣೀರಿಡ್ತಾನೆ. ದಶರಥ ಮಹಾರಾಜನ ಮೂರನೆಯ ಮಡದಿಯಾಗಿ ಬಂದ ಕೈಕೆ ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಭಾಗ್ಯ ತಪ್ಪಿ ಹೋಗೋದೆಂದು ಎಣಿಸಿ ಅವಳ ಕುತಂತ್ರದಿಂದ ರಾಮನನ್ನ ಕಾಡಿಗೆ ಅಟ್ಟಲು ಸಂಚು ನಡೆಸಿದ್ಲು. ಅದರಂತೆ ರಾಮನ ಪಟ್ಟಾಭಿಷೇಕ ನಿಂತು ರಾಮ ವನವಾಸಕ್ಕೆ ತೆರಳುತ್ತಾನೆ. ತನ್ನ ಅಣ್ಣನ ದುಃಖದಲ್ಲಿ ತಾನು ಸಹಭಾಗಿಯಾಗಲು ಲಕ್ಷ್ಮಣ ಕೂಡ ವನವಾಸಕ್ಕೆ ಕಾಡಿಗೆ ಹೋಗಲು ಹೊರಟು ನಿಲ್ತಾನೆ. ಹೊರಡುವ ಮುನ್ನ ಲಕ್ಷ್ಮಣ ಊರ್ಮಿಳೆಯ ಬಳಿ ಬಂದು, ಅಣ್ಣ ಕಾಡಿಗೆ ವನವಾಸಕ್ಕೆ ಹೋಗುತ್ತಿದ್ದಾನೆ, ಅವನ ಜೊತೆ ನಾನು ಹೋಗೋದು ನನ್ನ ಧರ್ಮ, ಇದಕ್ಕೆ ನಿನ್ನ ಅಪ್ಪಣೆ ಬೇಕು ಎಂದು ಕೇಳ್ತಾನೆ. ಅವನ ಮಾತುಗಳು ಆರ್ಭಟದಂತೆ ಅವಳ ಕಿವಿಗಪ್ಪಳಿಸುತ್ತವೆ. ಹೇಗೆ ತಾನೇ ಗಂಡನನ್ನ ಕಾಡಿಗೆ ಕಳಿಸಲು ಊರ್ಮಿಳೆ ಒಪ್ಪುತ್ತಾಳೆ? ರಾಮ ಕಾಡಿಗೆ ಹೋಗೋದಕ್ಕೆ ಅವಳ ವಿಷಾದವೂ ಇದೆ. ಅದುವೇ ವಿಧಿ ನಿಶ್ಚಿತ ಎಂಬುದಾಗಿದೆ. ಅಂದರೆ ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ, ಅವನು ಹೋಗ್ಲೇಬೇಕು. ಭಾವನ ಮಡದಿ ಸೀತೆ ಹೋಗೋದು ಕೂಡ ಪತ್ನಿಯಾಗಿ ಅವಳು ಪತಿಯ ಜೊತೆಗಿರೋದೇ ಧರ್ಮ. ಆದರೆ ತನ್ನ ಗಂಡ ಲಕ್ಷ್ಮಣನನ್ನ ಕಳಿಸಲು ಅವಳ ಮನಸ್ಸು ಒಪ್ಪುತ್ತಿಲ್ಲ. ಆದರೆ ಲಕ್ಷ್ಮಣ ತನ್ನ ಅಣ್ಣನನ್ನ ಬಿಟ್ಟು ಇದ್ದವನೇ ಅಲ್ಲ. ಲಕ್ಷ್ಮಣ ಮತ್ತು ಅತ್ತಿಗೆಗೆ ಕಾವಲಾಗಿ ನಿಲ್ಲೋದು ನನ್ನ ಕರ್ತವ್ಯ ಎಂದು ಹೊರಟು ನಿಂತಿರುವ ಲಕ್ಷ್ಮಣ ಇನ್ನು ಯಾರ ಮಾತನ್ನ ಕೇಳೋದಿಲ್ಲ ಎಂದೆನಿಸಿ ಊರ್ಮಿಳ ಅವರೊಂದಿಗೆ ತಾನು ಹೊರಡಲು ಸಿದ್ಧಳಾಗುತ್ತಾಳೆ. ಸೀತೆ ರಾಮನೊಂದಿಗೆ ಇರುವಂತೆ ನಾನು ಕೂಡ ನಿಮ್ಮೊಂದಿಗೆ ಬರ್ತೇನೆ. ಅರಮನೆಯಲ್ಲಿನ ಯಾವ ಸಂಪತ್ತು ನನಗೆ ಬೇಡ, ನೀವಿರುವ ಕಾಡೆ ನನಗೆ ಸಾಕು, ಅದುವೇ ಅರಮನೆ ನನಗೆ. ನನ್ನೊಬ್ಬಳನ್ನೇ ಈ ಅರಮನೆಯಲ್ಲಿ ಬಿಟ್ಟು ಹೋಗಬೇಡಿ. ಇಲ್ಲಿರುವ ಯಾವ ವಜ್ರಾದಿ ವೈಡೂರ್ಯವೂ ನಿಮಗಿಂತ ಹೆಚ್ಚಲ್ಲ, ಯಾವ ಆಡಂಬರದ ಜೀವನವೂ ನನಗೆ ಬೇಡ ಎಂದು ಪರಿಪರಿಯಾಗಿ ಗಂಡನನ್ನ ಬೇಡುತ್ತಾಳೆ. ಪತಿಯ ಕಷ್ಟದಲ್ಲಿ ಸಹಭಾಗಿಯಾಗಿರೋದೇ ಪತ್ನಿಯ ಧರ್ಮ ಎಂದು ಅಳುತ್ತಾ ಪ್ರಾರ್ಥಿಸುತ್ತಾಳೆ. ಊರ್ಮಿಳೆಯ ಕಣ್ಣಿನ ಧಾರಾಕಾರ ಅಳುವನ್ನ ನೋಡಿದ ಲಕ್ಷ್ಮಣ ಅವಳನ್ನ ತಬ್ಬಿ ಸಮಾಧಾನ ಮಾಡಿದ. ಅವಳ ತಲೆಯನ್ನ ನೆವರಿಸುತ್ತಾ, ನಿನ್ನ ಸತಿಧರ್ಮವನ್ನ ನಾನು ಗೌರವಿಸುತ್ತೇನೆ, ಆದರೆ ಇಲ್ಲಿ ಕೇಳು ಊರ್ಮಿಳೆ, ಸಹಧರ್ಮಿಣಿಯಾಗಿ ನನ್ನ ಜೊತೆಯಲ್ಲಿ ಇರೋದೊಂದೇ ಸತಿಧರ್ಮವಲ್ಲ, ಸಹಧರ್ಮಿಣಿ ಅಂದರೆ ಪತಿಯ ಜವಾಬ್ದಾರಿಗಳನ್ನ, ಧರ್ಮ ಕರ್ಮಗಳನ್ನ ಸತಿಯಾದವಳು ಹಂಚಿಕೊಳ್ಳೋದು. ಹಾಗಾಗಿ ನೀನು ನನ್ನ ಕರ್ತವ್ಯಗಳನ್ನ ಹಂಚಿಕೊಳ್ಬೇಕಲ್ವೇ? ನಾನು ಅಣ್ಣನ ಜೊತೆ ಈಗ ಹೋಗ್ಲೇಬೇಕು. ಅವನ ರಕ್ಷಣೆಗಾಗಿ ನಾನು ಅಲ್ಲಿರೋದೇ ಧರ್ಮ. ಅದರಂತೆ ನೀನು ಇಲ್ಲಿದ್ದು ರಾಮನ ತಾಯಿ ಕೌಸಲ್ಯ, ನನ್ನಮ್ಮ ಸುಮಿತ್ರ ಹಾಗೂ ಶತ್ರುಘ್ನ, ಭರತನ ತಾಯಿ ಕೈಕೇಯಿಯನ್ನ, ತಂದೆ ದಶರಥರನ್ನ ನೀನು ನೋಡಿಕೋ. ನೀನು ನನ್ನೊಡನೆ ಬಂದು ಬಿಟ್ಟರೆ ಇವರನ್ನೆಲ್ಲ ಯಾರು ನೋಡಿಕೊಳ್ಳುತ್ತಾರೆ? ಅವರಿಗೆ ಈ ದುಃಖದಿಂದ ಹೊರಬರುವಂತೆ ಯಾರು ಮಾಡುತ್ತಾರೆ? ಭರತನಿಗೆ ಪಟ್ಟವಾದರೆ ಅವನು ಪ್ರಜೆಗಳ ಯೋಗಕ್ಷೇಮ ನೋಡಬೇಕು. ಅವನೇನು ಒಳ್ಳೆಯವನೇ. ಆದರೆ ಈಗ ಕೈಕೇಯಿ ಮಾತೆಗೆ ಪುತ್ರ ವ್ಯಾಮೋಹವಿರೋದ್ರಿಂದ ಕೌಸಲ್ಯೆ ಸುಮಿತ್ರಾದೇವಿಯನ್ನ ಹೇಗೆ ನೋಡಿಕೊಳ್ಳುತ್ತಾರೋ ತಿಳಿಯದು. ಇನ್ನು ಮಗ ಕಾಡಿಗೆ ಹೋದನೆಂಬ ದುಃಖ ದಶರಥ ಕೌಸಲ್ಯರನ್ನ ಚಿಂತೆಗೆ ದೂಡುತ್ತದೆ. ಅದನ್ನ ಕಂಡು ನನ್ನ ತಾಯಿ ಸುಮಿತ್ರೆಯು ಸೊರಗಿ ಹೋಗುತ್ತಾಳೆ. ಮಗನಾಗಿ ನಾನು ಇಲ್ಲಿದ್ದು ಅವರ ವೃದ್ಧಾಪ್ಯದಲ್ಲಿ ಅವರ ಸೇವೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಆದರೆ ನಾನು ಇಲ್ಲಿದ್ದು ಮಾಡಬೇಕಾದ ಕೆಲಸವನ್ನ ನೀನು ಮಾಡು. ಇಲ್ಲಿನ ನನ್ನೆಲ್ಲ ಜವಾಬ್ದಾರಿಗಳನ್ನ ನೀನು ತೆಗೆದುಕೊಂಡು ಅವರನ್ನ ನೋಡಿಕೋ. ನೀನು ನನ್ನ ಜೊತೆ ಕಾಡಿಗೆ ಬಂದರೆ ಅಲ್ಲಿ ಇವರಿಗೆ ಸಮಾಧಾನ ಮಾಡುವವರು ಯಾರು? ನೀನು ಕಾಡಿಗೆ ಬಂದರೆ ನಿನ್ನ ಬಗ್ಗೆ ಗಮನ ಕೊಡಲು ಆಗದೆ ಹೋದರೆ ಅದರಿಂದ ನಿನಗೆ ಬೇಸರವಾಗಬಹುದು. ಹಾಗೆಯೇ ನಿನ್ನ ಉಪಸ್ಥಿತಿಯಿಂದ ನನ್ನ ಕರ್ತವ್ಯಕ್ಕೂ ತೊಂದರೆಯಾಗಲೂಬಹುದು. ಆದ್ದರಿಂದ ನೀನಿಲ್ಲಿರೋದೇ ಒಳಿತು ಎಂದು ಹೇಳಿ ನನ್ನ ತೀರ್ಮಾನ ದೃಢವಾಗಿದೆ ಎಂದು ತನ್ನ ವಯಸ್ಸಾದ ಹೆತ್ತವರನ್ನ ನೋಡಿಕೊಳ್ಳುವಂತೆ ಕೇಳಿಕೊಂಡನು. ಅದಕ್ಕೆ ಮಣಿದ ಊರ್ಮಿಳೆ ತನ್ನವರ ಯೋಗಕ್ಷೇಮವನ್ನ ನೋಡಿಕೊಳ್ಳುವತ್ತ ಅವರ ಸೇವೆ ಮಾಡುತ್ತಾ ದಿನಗಳನ್ನ ಕಳೆದ್ಲು. ತ್ಯಾಗ ಸಮರ್ಪಣೆಗೆ ಉತ್ತಮ ಉದಾಹರಣೆಯೇ ಊರ್ಮಿಳ. ತನ್ನ ಪತಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂದು ಬಯಸಿದಾಗ ಈಕೆ ತನ್ನ ಗಂಡನನ್ನ ಹದಿನಾಲ್ಕು ವರ್ಷಗಳವರೆಗೆ ತ್ಯಾಗ ಮಾಡಿದ್ಲು. ಗಂಡನಿಲ್ಲದ ಸಮಯದಲ್ಲಿ ರಾಜ್ಯದ ಜನರ ಯೋಗಕ್ಷೇಮವನ್ನ ನೋಡಿಕೊಂಡವಳು. ದಾಸಿಯಂತೆ ತನ್ನ ಜೀವನ ಕಳೆದವಳು. ಕಾಡಿನಲ್ಲಿ ಲಕ್ಷ್ಮಣ ತನ್ನ ಅಣ್ಣ ಅತ್ತಿಗೇರಿಗೆ ಕಾವಲಾಗಿದ್ದು ಅವರನ್ನ ಜೋಪಾನ ಮಾಡೋದಕ್ಕೆ ಅವನ ನಿದ್ರೆ ಅಡ್ಡಿಯಾಗುತ್ತದೆ ಎಂದು ಬಗೆದು ನಿದ್ರಾದೇವಿಯನ್ನ ಪ್ರಾರ್ಥಿಸುತ್ತಾ ಧ್ಯಾನ ಮಾಡುತ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ನಿದ್ರಾದೇವಿ ಪ್ರತ್ಯಕ್ಷಳಾಗಿ ಅವನ ಬೇಡಿಕೆ ಏನೆಂದು ಕೇಳಲು ಲಕ್ಷ್ಮಣ ನನಗೆ ನಿದ್ರೆಯೇ ಬಾರದಿರುವಂತೆ ಮಾಡು ಎಂದು ಕೋರುತ್ತಾನೆ. ಅದಕ್ಕೆ ಕಾರಣ ತಿಳಿದ ನಿದ್ರಾದೇವಿಯು ಅವನ ಬಾತೃ ಸೇವೆಗೆ ಮೆಚ್ಚಿ, ವೀರ ನೋಡು, ನಿದ್ರೆ ಪ್ರಕೃತಿ ಸಹಜವಾದದ್ದು, ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ನಿನ್ನ ಬದಲಿಗೆ ನಿನ್ನ ನಿದ್ರೆಯನ್ನ ಇನ್ನು ಮುಂದೆ ಬೇರೆಯವರು ಸ್ವೀಕರಿಸೋದಾದರೆ ನಾನೀಗಲೇ ಆಶೀರ್ವದಿಸುತ್ತೇನೆ ಎನ್ನಲು ಲಕ್ಷ್ಮಣ ಆ ನಿದ್ರೆಯನ್ನ ನನ್ನ ಮಡದಿಗೆ ಕೊಡುತ್ತೇನೆ ಎಂದು ಊರ್ಮಿಳೆಯ ಒಪ್ಪಿಗೆ ಪಡೆದು ನಿದ್ರಾದೇವಿಯ ಆಶೀರ್ವಾದ ಪಡೆಯುತ್ತಾನೆ. ಹೀಗೆ ಊರ್ಮಿಳೆ ತನ್ನ ಪತಿಯ ನಿದ್ದೆಯನ್ನ ಅವಳೇ ಸ್ವೀಕರಿಸಿ ಸತತ ಹದ್ನಾಲ್ಕು ವರ್ಷಗಳು ನಿದ್ರಾವಸ್ಥೆಯಲ್ಲೇ ಇದ್ಲಂತೆ. ಅವಳು ನಿದ್ರೆಯಲ್ಲಿದ್ರೂ ಅವಳ ಮನಸ್ಸು ಸುಪ್ತಾವಸ್ಥೆಯಲ್ಲಿತ್ತು. ತನ್ನ ಗಂಡನ ಬಗ್ಗೆ ಚಿಂತಿಸುತ್ತಾ ಅವನ ಬರುವಿಕೆಗಾಗಿ ಹಗಲಿರುಳು ಕಾಯುತ್ತಾ ಮೌನಾದಿ ವ್ರತಗಳನ್ನ ಮಾಡುತ್ತಾ ತನ್ನ ಯಾತನೆ ಕಾಮನೆಗಳನ್ನ ಎಂದಿಗೂ ತೋರದೆ ತನ್ನ ಅತ್ತೆ ಸುಮಿತ್ರ ಕೌಸಲ್ಯಾರಾದಿಯಾಗಿ ಎಲ್ಲರನ್ನ ಸಲಹುತ್ತಾ ಅವರ ಕಣ್ಣಲ್ಲಿ ಒಂದು ಹನಿ ನೀರು ಬರದಂತೆ ನೋಡಿಕೊಂಡ್ಲು ಊರ್ಮಿಳೆ. ನಿಜವಾದ ತ್ಯಾಗಮಯಿ ಊರ್ಮಿಳೆ.
ರಾವಣನಿಂದ ಅಪಹರಣಕ್ಕೊಳಗಾಗುವ ಮುನ್ನ ಸೀತಾಮಾತೆ ತನ್ನ ಪತಿಯೊಂದಿಗೆ ಕಾನನದಲ್ಲಿ ವನ, ಚರ, ಪ್ರಾಣಿ, ಪಕ್ಷಿಗಳೊಂದಿಗೆ ಆನಂದದಿಂದ ಕಾಲ ಕಳೆಯುತ್ತಿದ್ರೆ, ಇತ್ತ ತನ್ನ ಪತಿಯ ಬರುವಿಕೆಗಾಗಿಯೇ ಊರ್ಮಿಳೆ ಹದಿನಾಲ್ಕು ವರ್ಷಗಳ ಕಾಲ ಕಾಯುತ್ತಾಳೆ. ಲಕ್ಷ್ಮಣನ ವೃದ್ಧ ಹೆತ್ತ ತಾಯಿಯನ್ನ ನೋಡಿಕೊಳ್ಳಲು ಅಯೋಧ್ಯೆಯಲ್ಲಿಯೇ ಉಳಿಯುತ್ತಾಳೆ. ದಂತಕಥೆಯ ಪ್ರಕಾರ ಊರ್ಮಿಳ ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಮಲಗಿದ್ಲು. ಈ ಹದಿನಾಲ್ಕು ವರ್ಷಗಳ ವನವಾಸದ ಸಮಯದಲ್ಲಿ ಅವಳ ಪತಿ ತನ್ನ ಸಹೋದರ ಮತ್ತು ಅತ್ತಿಗೆಯನ್ನ ರಕ್ಷಿಸಲು ಎಂದಿಗೂ ಮಲಗಲಿಲ್ಲ ಎಂದು ನಂಬಲಾಗಿದೆ. ಇಂತಹ ನಿಷ್ಠಾವಂತನ ಮಡದಿ ಊರ್ಮಿಳೆ ಮನದಲ್ಲಿ ಇದ್ದ ತನ್ನೆಲ್ಲ ಆಸೆಗಳನ್ನ ಕೊಂದು ತನ್ನ ಗಂಡನಿಗಾಗಿಯೇ ಪರಿತಪಿಸುತ್ತಾ ಉಳಿದು ಬಿಡ್ತಾಳೆ. ನಿದ್ರಾ ಎಂದು ಕರೆಯಲ್ಪಡುವ ಈ ಅಪ್ರತಿಮ ತ್ಯಾಗಕ್ಕೆ ಊರ್ಮಿಳ ಗಮನಾರ್ಹವಾಗಿದ್ದಾಳೆ. ಮಹಾಶ್ರೀಗಳು ಊರ್ಮಿಳೆಯ ತ್ಯಾಗವನ್ನ ವರ್ಣಿಸುತ್ತಾ ಅವಳು ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯಲ್ಲಿಯೇ ಇದ್ದಳು ಎಂಬುದನ್ನ ಹೀಗೆ ಹೇಳಿದ್ದಾರೆ. ಅವಳು ಹದಿನಾಲ್ಕು ವರ್ಷಗಳು ತನ್ನೆಲ್ಲ ಆಸೆಗಳನ್ನ, ಬಯಕೆಗಳನ್ನ ಸುಪ್ತಾವಸ್ಥೆಗೆ ತೆಗೆದುಕೊಂಡಿದ್ದಳು. ಸದಾ ತನ್ನ ಕರ್ತವ್ಯದಲ್ಲಿ ನಿರತಳಾಗಿ ತನ್ನ ಗಂಡನ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಕಾದಿದ್ದಳು. ಅವಳು ತನ್ನ ಗಂಡನಿಗಾಗಿ ಎಂತಹ ವ್ರತವನ್ನ ಕೈಗೊಂಡಿದ್ಲು ಅಂದ್ರೆ, ಒಂದು ಸಲ ಲಕ್ಷ್ಮಣನು ಇಂದ್ರಜಿತುವಿನ ಬಾಣಕ್ಕೆ ತುತ್ತಾಗಿ ಮೂರ್ಛೆ ಹೋದಾಗ ಇಂದ್ರಜಿತು ಅವನನ್ನ ತನ್ನ ಅಭಿಚಾರ ಯಾಗಕ್ಕೆ ಬಲಿ ಕೊಡಲು ಸಿದ್ಧತೆ ಮಾಡಿಕೊಳ್ಳುತ್ತಾನೆ. ಆಗ ಊರ್ಮಿಳೆ ಲಕ್ಷ್ಮಣನ ಕನಸಿನಲ್ಲಿ ಬಂದು ರಕ್ಷಾ ಕವಚವನ್ನೇ ತೊಡಿಸಿದ್ಲಂತೆ. ಅಂದರೆ ಕನಸಿನಲ್ಲಿಯೂ ತನ್ನ ಪತಿಯ ಹಿತವನ್ನೇ ಬಯಸಿದ ಗುಣವಂತೆ ಊರ್ಮಿಳೆ. ಮುಂದೆ ಹನುಮಂತ ಲಕ್ಷ್ಮಣನ ರಕ್ಷಣೆಗಾಗಿ ನಿಲ್ತಾನೆ. ಲಕ್ಷ್ಮಣನ ಪರಿಸ್ಥಿತಿ ತಿಳಿಸಲು ಹನುಮಂತ ಅಯೋಧ್ಯೆಗೆ ಬಂದಾಗ ಎಲ್ಲರಿಗೂ ರಾಮನ ಯೋಗಕ್ಷೇಮದ ಬಗ್ಗೆ ಚಿಂತೆ ಕಾಡುತ್ತದೆ. ಅದನ್ನ ತಿಳಿದ ಹನುಮಂತ ಊರ್ಮಿಳೆಯನ್ನ ಉದ್ದೇಶಿಸಿ, ನೀನು ಯಾಕೆ ಇಷ್ಟೊಂದು ನಿರಾತಂಕವಾಗಿ ಶಾಂತವಾಗಿ ಇದ್ದೀರಿ ಎನ್ನಲು ಊರ್ಮಿಳೆ ನಗುತ್ತಲೇ ಹೇಳ್ತಾಳಂತೆ, ನಾನು ಹಚ್ಚಿಸಿದ ದೀಪ ಇನ್ನು ಉರಿಯುತ್ತಲೇ ಇದೆ, ಆದ್ರಿಂದ ನನಗೇನು ಆತಂಕವಿಲ್ಲ, ನೀನು ಹೋಗಿ ಮುಂದಿನ ಕಾರ್ಯಗಳ ಕಡೆಗೆ ಗಮನಹರಿಸಿ ಎನ್ನುತ್ತಾಳೆ. ಅಂತಹ ಪತಿವ್ರತೆ, ಪತಿಗಾಗಿಯೇ ತನ್ನ ಜೀವ ಸವಿಸಿದವಳು ಊರ್ಮಿಳೆ. ಅವಳ ಈ ಮಾತನ್ನ ಕೇಳಿದ ಹನುಮಂತ ಭಾವುಕನಾಗಿ ಅಲ್ಲಿಂದ ಹೊರಟು ಸಂಜೀವಿನಿ ಪರ್ವತವನ್ನ ತಂದು ಲಕ್ಷ್ಮಣನನ್ನ ಕಾಪಾಡುತ್ತಾನೆ. ಸೀತೆ ಕಾಡಿನಲ್ಲಿದ್ದರೂ ತನ್ನ ಗಂಡ ರಾಮನ ಸುರಕ್ಷತೆಯಲ್ಲಿ ಆನಂದವಾಗಿಯೇ ಇದ್ಲು. ರಾಮನಿಗೆ ತನ್ನ ತಮ್ಮ ಲಕ್ಷ್ಮಣ ರಕ್ಷಾ ಕವಚದಂತೆಯೇ ಇದ್ದನು. ಲಕ್ಷ್ಮಣ ತನ್ನ ಅಣ್ಣ ಅತ್ತಿಗೆಯರ ಯೋಗಕ್ಷೇಮ ನೋಡುತ್ತಾ ಅದರಲ್ಲಿಯೇ ಖುಷಿಪಟ್ಟ. ಆದರೆ ಊರ್ಮಿಳೆಯ ಪಾಡು ಏನೆಂದು ಕೇಳಿದವರೇ ಇಲ್ಲ. ಅವಳ ತ್ಯಾಗಕ್ಕೆ ತಕ್ಕ ಮನ್ನಣೆ ಎಂದಿಗೂ ಸಿಗ್ಲೇ ಇಲ್ಲ. ಆದರೆ ಊರ್ಮಿಳೆ ಮಾತ್ರ ಎಂದಿಗೂ ಇದನ್ನೆಲ್ಲ ತೋರ್ಪಡಿಸಲೇ ಇಲ್ಲ. ಇಡೀ ರಾಮಾಯಣದಲ್ಲಿ ಊರ್ಮಿಳೆಗಿಂತ ತ್ಯಾಗಮಯಿ ಮತ್ಯಾರಿಲ್ಲ. ಅವಳ ತ್ಯಾಗದ ಪ್ರತೀಕವಾಗಿ ನಮ್ಮ ರಾಜಸ್ಥಾನದ ಭರತಪುರ ಜಿಲ್ಲೆಯಲ್ಲಿ ಲಕ್ಷ್ಮಣ ಮತ್ತು ಊರ್ಮಿಳಾಗೆ ಮೀಸಲಾಗಿರುವ ದೇವಾಲಯವಿದೆ. ಈ ದೇವಾಲಯವನ್ನ ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಅಂದಿನ ಭರತ್ಪುರದ ಆಡಳಿತಗಾರ ಬಲ್ವಂತ್ ಸಿಂಗ್ ನಿರ್ಮಿಸಿದ್ರು ಮತ್ತು ಇದನ್ನ ಭರತ್ಪುರ ರಾಜ್ಯದ ರಾಜಮನೆತನದ ರಾಜ ದೇವಾಲಯವೆಂದು ಪರಿಗಣಿಸಲಾಗಿದೆ.
ಈ ಊರ್ಮಿಳೆಯನ್ನ ನಾವು ಇಂದು ಎಲ್ಲ ಮಹಿಳೆಯರಲ್ಲೂ ಕಾಣಬೇಕಾಗಿದೆ. ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ತನ್ನವರಿಗಾಗಿ ಅವರ ಜೀವನವನ್ನೇ ತ್ಯಾಗ ಮಾಡಿದ ನಿದರ್ಶನಗಳಿದೆ. ಅಂತಹ ತ್ಯಾಗ ಮೂರ್ತಿಗಳಿಗೊಂದು ಸಲಾಂ ಹೇಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಊರ್ಮಿಳೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.